ಹಾಸನ ಹಾಗೂ ಬೇಲೂರು ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಕಳೆದ ಮೂರ್ನಾಲ್ಕು ತಿಂಗಳ ಅವಧಿಯಲ್ಲಿ ಮೊಬೈಲ್ ಖದಿಮರ ಕೈಚಳಕ ಹೆಚ್ಚಳವಾಗಿರುವುದು ತಡವಾಗಿ ಬೆಳಕಿಗೆ ಬಂದಿದೆ ಹೌದು ಬಸ್ ನಿಲ್ದಾಣದಲ್ಲಿ ಮೊಬೈಲ್ ಕಳೆದುಕೊಂಡವರಲ್ಲಿ ಕೆಲವರು ಮಾತ್ರ ಮಾಹಿತಿ ಲಭ್ಯವಿತ್ತು ಇನ್ನೆಷ್ಟು ಜನರು ಕಳೆದುಕೊಂಡಿದ್ದಾರೋ ಕಾದು ನೋಡಬೇಕಿದೆ ಇತ್ತೀಚೆಗೆ ಅರೆಹಳ್ಳಿ ಪಟ್ಟಣದ ನಾಸಿರುದ್ದೀನ್ ಎಂಬುವವರು ಹಾಸನದಿಂದ ಹೊರಟು ಬೇಲೂರು ಬಸ್ ಸ್ಟ್ಯಾಂಡ್ನಲ್ಲಿ ಇಳಿದು ಅರೆಹಳ್ಳಿಗೆ ತೆರಳಲು ಬಸ್ ಹತ್ತಿ ಕುಳಿತಿದ್ದಾರೆ ಹೆಚ್ಚಾಗಿ ಮೊಬೈಲ್ ಬಳಸಿದ ಅವರು ತನ್ನ ಜೇಬಿನಲ್ಲಿಟ್ಟು ತನ್ನ ಪಾಡಿಗೆ ಸುಮ್ಮನಿದ್ದು ಸುಮಾರು ಸಂಜೆ ಏಳರ ಸಮಯದಲ್ಲಿ ಅರೆಹಳ್ಳಿ ಪಟ್ಟಣಕ್ಕೆ ಬಂದಿಳಿದು ನೋಡಿದಾಗ ಬೇಲೂರು ಸ್ಟ್ಯಾಂಡ್ನಲ್ಲಿ ಇದ್ದ ಮೊಬೈಲ್ ಕಳ್ಳುವಾಗಿದ್ದು ತಿಳಿಯಿತು ರಾತ್ರಿಯಾಗಿದ್ದರಿಂದ ಮೊಬೈಲ್ ಹೋದರೆ ಹೋಗಲಿ ಎಂದು ಹೆಚ್ಚಿನ ಗಮನ ಹರಿಸಿದ ಅವರು ತನ್ನ ಪಾಡಿಗೆ ಸುಮ್ಮನಿದ್ದು ಬೆಳಿಗ್ಗೆ ಎದ್ದು ಡೂಪ್ಲಿಕೇಟ್ ಸಿಮ್ ತೆಗೆದುಕೊಂಡಿದ್ದಾರೆ ಇನ್ನೇನು ಕೆಲವು ಗಂಟೆಗಳಲ್ಲಿ ಸಿಮ್ ಆಕ್ಟಿವ್ ಆದ ಮೇಲೆ ಕಳುವಾದ ಬಗ್ಗೆ ದೂರು ದಾಖಲಿಸೋಣ ಎಂದು ಕಾದು ಕುಳಿತಿದ್ರು ಆದರೆ ತಡರಾತ್ರಿ ಸಿಮ್ ಆಕ್ಟಿವ್ ಆಗಿದ್ದು ಬ್ಯಾಂಕಿನಿಂದ ಮೆಸೇಜ್ಗಳು ಬರಲಾರಂಭಿಸಿದವು ನಂತರ ಬ್ಯಾಂಕ್ ಖಾತೆಯನ್ನು ಪರಿಶೀಲಿಸಿದಾಗ ಸುಮಾರು ಎರಡು ಲಕ್ಷ ಹಣ ದೋಚಿರುವ ಬಗ್ಗೆ ಮಾಹಿತಿ ಬಂದಿದ್ದು ನಂತರ ಹತ್ತಿರದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ ಇನ್ನು ಈ ವಿಷಯ ಒಬ್ಬರಿಂದ ಮತ್ತೊಬ್ಬರಿಗೆ ತಿಳಿಯುತ್ತಿದ್ದಂತೆ ಅರೆಹಳ್ಳಿ ಭಾಗದಲ್ಲಿ ಮೊಬೈಲ್ ಕಳೆದುಕೊಂಡವರು ತಕ್ಷಣ ಸಿಮ್ ಹಾಗೂ ಬ್ಯಾಂಕ್ ಖಾತೆಯನ್ನು ಪರಿಶೀಲಿಸಲು ಮುಂದಾಗಿದ್ದಾರೆ ತಿಂಗಳ ಹಿಂದೆ ಬೇಲೂರು ಟೆಂಪಲ್ಗೆ ಹೋಯ್ತು ಟೆಂಪಲ್ನಿಂದ ಎಲ್ಲ ಪೂಜೆ ಮುಗಿಸ್ಕೊಂಡು ಬಸ್ ಸ್ಟ್ಯಾಂಡಿಗೆ ಬಂದ್ವಿ ಬಸ್ ಸ್ಟ್ಯಾಂಡಿಗೆ ಬರ್ಬೇಕಾದ್ರೆ ಮೊಬೈಲು ಇಲ್ಲ ನೋಡ್ಬೇಕಾದ್ರೆ ಮೊಬೈಲ್ ಯಾರು ಸ್ಕ್ಯಾಚ್ ಮಾಡಿದ್ದಾರೆ ಅಲ್ಲಿಂದ ಬೇಲೂರಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದು ಅದರಲ್ಲಿ ಫೋನ್ಪೇ ಆಮೇಲೆ ಗೂಗಲ್ ಪೇ ಎಲ್ಲ ಬಂದು ಲಾಕ್ ಮಾಡಿಸೀನಿ

ಬರ್ಬೇಕ ಎಲ್ದ ಎಲ್ದಿದೀನಿ ನೆನ್ಪೇ ಇಲ್ಲ ಮೊಬೈಲ್ ಅದು ಬಸ್ ಸ್ಟ್ಯಾಂಡ್ ಅಲ್ಲಿ ಇಲ್ದಾಯ್ತು ನಾವು ಬಸ್ ಮತ್ತೆ ಬೇಳೂರ್ ಬರ್ಬೇಕಲ್ಲ ಬಸ್ ಇಲ್ದಾಯ್ತು ಐದು ನಿಮಿಷ ಕೂತಿದ್ದೀನಿ ಕೂತು ಮತ್ತೆ ಗಾವ ಇಲ್ಲ ಮತ್ತೆ ಮತ್ತೆ ಮೊಬೈಲ್ ನೋಡ್ಬೇಕ್ರೆ ಮೊಬೈಲ್ ಜೋಬರ್ ಇಲ್ಲ ಮೊಬೈಲ್ ಅಂತ ನೋಡಿದ್ರೆ ಮಿಸ್ ಕಾಲ್ ಕೊಡ್ಬೇಕಾದ್ರೆ ಮತ್ತೆ ಸ್ವಿಚ್ ಆಫ್ ಬಸ್ ಹೋಗಿ ಆಯ್ತಾ ಮತ್ತೆ ಈ ಕಡೆ ಎಲ್ಲಾ ಅವ್ರಿಗೆ ಇದ್ವಿ ನಾನು ಹಾಸನ ಹೋಗಿದ್ದೆ ಹಾಸನದಿಂದ ಬರುವಾಗ ಬೇಲೂರು ಬಂದೆ ಬೇಲೂರಿಂದ ಬರುವಾಗ ಇಲ್ಲಿ ಮತ್ತೆ ಅರ್ಹಳ್ಳಿ ಬಸ್ ಹತ್ತಿದೆ ಹತ್ತಿ ನೋಡುವಾಗ ನಾನು ಮೊಬೈಲು ಹತ್ತುವಾಗ ಇತ್ತು ಮತ್ತು ಇಲ್ಲಿ ಬಂದು ಇರುವಾಗ ಹರ್ಹಳ್ಳಿಯಲ್ಲಿ ಮೊಬೈಲ್ ಇರಲಿಲ್ಲ ಮತ್ತು ನಾನೆ ಅವನೋ ಕನ್ಸರ್ ಅವ್ರನ್ನ ಅನಿಸುತ್ತಾ ಒಂದು ಎರಡು ಲಕ್ಷ ಚಲರಿದ್ದು ಹೋಗಿದ್ದೆ ನನ್ನ ಮೊಬೈಲಿಂದ ಆಮೇಲೆ ನಾನು ಏನು ಅಂತ ನನಗೆ ಏನು ಇದು ಆಗಿರಲಿಲ್ಲ ಮತ್ತು ಕಂಪ್ಲೇಂಟನ್ನು ಇದು ಮಾಡಿರಲಿಲ್ಲ ಸುಮ್ಮನೆ ದುಡ್ಡು ಹೋಗ್ತಮೇಲೆ ಆಮೇಲೆ ಇದು ಮಾಡೋದು ನೋಡೋದು ದುಡ್ಡು ಪಟ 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 ಕಂಪ್ಲೇಂಟ್ ಕೊಟ್ಟಿದ್ದೀನಿ